ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಹೇಗೆ ಹೇರ್ ಮಾಸ್ಕ್ನ ತಯಾರಿಸ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಇದೇ ಕೋಕೋನಟ್ ಮಿಲ್ಕ್ಗೆ ನೀವು ಸ್ವಲ್ಪ ಆಮ್ಲ ತಗೋಬೇಕಾಗತ್ತೆ. ಅಂದರೆ ಒಂದು ಕೈ ಹಿಡಿಯಷ್ಟು ಆಮ್ಲನ ನೀವು ಅದಕ್ಕೆ ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ಈ ನುಗ್ಗೆ ಸೊಪ್ಪು ಅಂತ ಹೇಳ್ತೀವಿ. ನೀನು ಆಲ್ರೆಡಿ ಹೇಳಿದ್ದೀನಿ, ಈ ನುಗ್ಗೆ ಸೊಪ್ಪಲ್ಲಿ ತುಂಬ ಐರನ್ ಮತ್ತು ಕ್ಯಾಲ್ಶಿಯಂ ಅಂಶ ಇರುತ್ತೆ. ಇದು ನಮ್ಮ ಕೂದಲು ಬುಡಕ್ಕೆ ಅಂದರೆ ಫಾಲಿಕಲ್ಸ್ಗೆ ಬಲ ಕೊಡೋದಲ್ದೇ ನಮ್ಮ ಕೂದಲು ಚೆನ್ನಾಗಿ ಎಂಥ ಬಾಲ್ಡ್ನೆಸ್ ಇರೋರು ಕೂಡ ಹೇರ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೇನು ಮಾಡಬೇಕು, ಇದೇ ಕೋಕೋನಟ್ ಮಿಲ್ಕ್ಗೆ ಒಂದು ಹಿಡಿ ಆಮ್ಲ ಮತ್ತು ಒಂದು ಸ್ವಲ್ಪ ಮೊರಿಂಗಾ ಲೀವ್ಸು ಮತ್ತು ಸ್ವಲ್ಪ ಇದಕ್ಕೆ ರೋಸ್ಮೇರಿ, ಇದಿಷ್ಟನ್ನು ಮಾಡಿ ಇದನ್ನು ನಾವು ಪೇಸ್ಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಯಾಕಂದರೆ ಈ ಒಂದು ಯಾವುದು ಪ್ಯಾಕ್ ನಾನು ಹೇಳ್ತಾ ಇದ್ದೀನಿ, ಇದನ್ನು ಆದಷ್ಟು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ನೀವು ಇದನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಒಂದು ಸಲ ಇದನ್ನು ರೆಡಿ ಮಾಡಿಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇದನ್ನು ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು. ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದಾಗ ಇದು ಸ್ವಲ್ಪ ಐಸ್ ಕ್ರೀಮ್ ಥರ ಆಗತ್ತೆ. ಬಟ್ ಅದನ್ನು ನೀವು ಏನು ಯೋಚನೆ ಮಾಡೋದು ಬೇಡ. ನೀವು ಫ್ರಿಜ್ಜಿಂದ ತೆಗೆದು ನೀವು ಕೈ ಹಾಕಿದ ತಕ್ಷಣ ರೂಮ್ ಟೆಂಪ್ರೇಚರ್ಗೆ ಇದು ಬಂದು ಮಾಮೂಲಿ ನೀವು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಸೊ ಇದನ್ನು ನೀವು ವಾರಕ್ಕೊಂದ್ಸಲ ಹಚ್ಚಿ ಯಾವುದೇ ಹರ್ಬಲ್ ಪ್ರಾಡಕ್ಟ್ಸ್ ಹಚ್ಚಿದ್ರು ಆದಷ್ಟು ಸ್ವಲ್ಪ ಪ್ಯಾರಬನ್ ಅಥವಾ ಸಲ್ಫೇಟ್ ಫ್ರೀ ಶಾಂಪೂಗಳನ್ನೇ ಯೂಸ್ ಮಾಡಿ. ಆವಾಗ ನಿಮ್ಗೆ ಇದ್ರ ರಿಸಲ್ಟ್ 100% ಸಿಗತ್ತೆ. ಯಾವುದೇ ಒಂದು ನಾವು ಮನೆ ಮದ್ದಾಗಲಿ ಆಯುರ್ವೇದಿಕ್ ಆಗಲಿ ಮಾಡಿದಾಗ ನಮ್ಗೆ ಇನ್ಸ್ಟೆಂಟ್ ರಿಸಲ್ಟ್ ಬರಲ್ಲ. ಕೆಲವ್ರಿಗೆ ನೀವು ಹಚ್ಚಿದ ತಕ್ಷಣ ಅಂದರೆ ಇದು ಚೆನ್ನಾಗಿರುತ್ತೆ, ಬಟ್ ತುಂಬ ಡ್ಯಾಮೇಜ್ ಆಗಿರೋರಿಗೆ ಅಥವಾ ತುಂಬ ಕೆಮಿಕಲ್ ಟ್ರೀಟೆಡ್ ಹೇರ್ಗೆ ಆಯುರ್ವೇದಿಕ್ ಅಥವಾ ಮನೆ ಮದ್ದುಗಳು ಅಷ್ಟು ಸುಲಭವಾಗಿ ಇದು ನಮ್ಮ ಕೂದಲೊಳಗಡೆ ಹೋಗಲ್ಲ. ಯಾಕಂದರೆ ನಮ್ಮ ಕೂದಲು ತುಂಬ ಡ್ಯಾಮೇಜ್ ಆಗಿರುತ್ತೆ. ನಾವು ಒಂದ್ಸಲ ಇದನ್ನು ಹಚ್ಬಿಟ್ಟು ನನಗೇನು ರಿಸಲ್ಟ್ ಬರಲಿಲ್ಲ ಅಂದರೆ ಬೇಡ. ಇದಕ್ಕೆ patience is a key. So consistency also is a key. So ಇದನ್ನ ನೀವೇನು ಮಾಡಬೇಕು, ಇದನ್ನು ನೀವು ಕನ್ಸಿಸ್ಟೆನ್ಸಿ ಆಗಿ ನೀವು ಯೂಸ್ ಮಾಡ್ಕೊಂಡು ಬಂದರೆ ನಿಮ್ಮ ಹೇರ್ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಮತ್ತು ಬಾಳೆಹಣ್ಣು ನಿಮಗೆ ಗೊತ್ತೇ ಇದೆ, ಬಾಳೆಹಣ್ಣಲ್ಲಿ ತುಂಬ ಹೈಡ್ರೇಷನ್ ಅಂಶ ಇರುತ್ತೆ. ಇದು ನಮ್ಮ ಕೂದಲಿಗೆ ಒಳ್ಳೆ ಶೈನಿಂಗ್ ಕೊಡೋದಲ್ಲದೆ ಮತ್ತು ಇದರಲ್ಲಿ ನಾವು ಹೇಗೆ ಒಂದು ಪ್ರೋಟೀನ್ ಪ್ಯಾಕ್ ಅಂದರೆ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಪ್ರೋಟೀನ್ ಪ್ಯಾಕ್ ಹಾಕೋದ್ರಿಂದ ನಮ್ಮ ಕೂದಲಿಗೆ ಕೂಡ, ನಮ್ಮ ಕೂದಲಲ್ಲಿ ಇರುವಂಥ ಒಂದು ಕೆರಾಟಿನ್ ಕೂಡ ಅದು ಪ್ರೋಟೀನ್. ನಮ್ಮ ದೇಹಕ್ಕೆ ಹೇಗೆ ಪ್ರೋಟೀನ್ ಬೇಕೋ ನಮ್ಮ ಕೂದಲು ಕೂಡ, ನಮ್ಮ ಕೂದಲು ಬೆಳವಣಿಗೆಗೆ ಮೇಯ್ನ್ ಸಹಾಯ ಮಾಡೋದೇ ಪ್ರೋಟೀನ್. ಈ ಕೆರಾಟಿನ್ ಅನ್ನೋ ಅಂಶನ ನಾವು ಇನ್ನೂ ಜಾಸ್ತಿ ಅಂದರೆ ಕೊಲಾಜನ್ ಇರ್ಬೋದು, ಕೆರಾಟಿನ್ ಇರ್ಬೋದು, ನಮ್ಮ ದೇಹಕ್ಕೆ ಮತ್ತು ಕೂದಲಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಕ್ಕಾಗಿ ನಾವು ಮನೇಲೆ ಪ್ರೋಟೀನ್ ಮಾಸ್ಕ್ ಹೇಗೆ ಮಾಡ್ಕೋಬೋದು ಅಥವಾ ಕೆರಾಟಿನ್ ಮಾಸ್ಕ್ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ. ಇದೇ ಒಂದು ತೆಂಗಿನ ಹಾಲಿಗೆ ನೀವು ಅಂದರೆ ಮೊಟ್ಟೆ ತಗೋಬೇಕಾಗತ್ತೆ. ಮೊಟ್ಟೆಯ ವೈಟ್ ಭಾಗ ನೀವು ತಗೋಬೇಕಾಗತ್ತೆ. ಬೇಕಂತ ಅಂದವರು ಪೂರ್ತಿ ಮೊಟ್ಟೆನೂ ತಗೋಬೋದು. ಸ್ಮೆಲ್ ಬರತ್ತೆ, ನನ್ಗೆ ಇಷ್ಟ ಆಗಲ್ಲ ಅಂತನ್ನೋರು ಅದನ್ನು ಸ್ಕಿಪ್ ಮಾಡಿ ವೈಟ್ ಪಾರ್ಟ್ ಮಾತ್ರ ನೀವು ತಗೋಬೇಕಾಗತ್ತೆ. ವೈಟ್ ಪಾರ್ಟ್ ತಗೊಂಡು ಇದಕ್ಕೆ ಸ್ವಲ್ಪ ಒಂದು ಪಚ್ಚ ಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣು ಯಾವುದಾದ್ರೂ ಒಂದು 2 ಬಾಳೆಹಣ್ಣು, ಅಂದರೆ ನಿಮ್ಮ ಕೂದಲು ಲೆಂತ್ನ ನೀವು ನೋಡ್ಕೋಬೇಕು. ನಿಮ್ಗೆ ಶೋಲ್ಡ್ರ್ ಲೆವೆಲ್ ಇದ್ದರೆ 1 ಅಥವಾ 2 ಬಾಳೆಹಣ್ಣು ಸಾಕಾಗುತ್ತೆ. ನಂಗೆ ತುಂಬ ಉದ್ದ ಕೂದಲಿದೆ ಅಂತ ಅನ್ನೋರು 2ರಿಂದ 3 ಬಾಳೆಹಣ್ಣು ನೀವು ಯೂಸ್ ಮಾಡ್ಬೋದು. ಇದನ್ನೆಲ್ಲ ಹಾಕಿ ಜೊತೆಗೆ ಇದಕ್ಕೆ ಆಲೋವೆರಾ ಹಾಕಿ ಚೆನ್ನಾಗಿ ಒಂದು ಮಿಕ್ಸಿಲಿ ನೀವು ಮಿಕ್ಸ್ ಮಾಡಿ ಇಟ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಇದನ್ನು ವಾರದಲ್ಲಿ 2 ಸಲ ನೀವು ಇದನ್ನು ಯೂಸ್ ಮಾಡ್ತಾ ಬರಬೇಕಾಗತ್ತೆ. ಇದನ್ನು ಮಾಡಿ ನೀವು 1 ಅಥವಾ 2 ಯೂಸಲ್ಲೇ ನಿಮಗೆ ಗೊತ್ತಾಗತ್ತೆ ನಿಮ್ಮ ಕೂದಲು ಎಷ್ಟು ಸಾಫ್ಟ್ ಆಗ್ತಾ ಹೋಗುತ್ತೆ ಅಂತ. ಇದನ್ನು ನಿಯಮಿತವಾಗಿ ಒಂದು 4-5 ತಿಂಗಳು ಮಾಡ್ತಾ ಬಂದರೆ ಎಂಥ ಕೆಮಿಕಲ್ ಟ್ರೀಟೆಡ್ ಹೇರ್ ಇರ್ಬೋದು, ಅಥವಾ ಯಾವುದೋ ಒಂದು ನಾನು PPD ಇರುವಂಥ ಹೇರ್ ಡೈ ಹಾಕ್ತಾ ಇದ್ದೀನಿ, ನನ್ನ ಕೂದಲು ತುಂಬ ರಫ್ ಆಗ್ತಾ ಇದೆ, ಉದುರ್ತಾ ಇದೆ ಅಂತ ಅನ್ನೋರ್ಗು ಈ ಒಂದು ಮನೆ ಮದ್ದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಈ ಒಂದು ಹೇರ್ ಡೈಯಲ್ಲಿ ಅಮೋನಿಯಾ ಮತ್ತು PPD ಅಂಶಗಳು ಜಾಸ್ತಿ ಇದ್ದಾಗ ಏನಾಗುತ್ತೆ, ಕೂದಲು ತುಂಬ ರಫ್ ಆಗುತ್ತೆ. ಕೂದಲು ಉದುರೋದಲ್ದೇ ಈ PPDಯ ಸೈಡ್ ಎಫೆಕ್ಟಿಂದ ನಮ್ಮ ಮುಖದಲ್ಲಿ ಅಥವಾ ಹಣೆ ಸೈಡಲ್ಲಿ, ಅಂದರೆ ಕೆನ್ನೆ ಸೈಡಲ್ಲೆಲ್ಲ ನಮಗೆ ಒಂಥರ ಈ ಪಿಗ್ಮೆಂಟೇಷನ್ ಅಥವಾ ಮೆಲಸ್ಮಾ ಥರ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೋಸ್ಕರ ಏನು ಮಾಡಬೇಕು, ನಾನು ಆಲ್ರೆಡಿ ಈ ಹಿಂದಿನ ಸಂಚಿಕೆಯಲ್ಲಿ ಈ ಒಂದು ಮನೇಲೆ ಹೇರ್ ಡೈ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಹೇಗೆ ನಾವು ಹೇರ್ ಮಾಸ್ಕ್ನ ತಯಾರಿಸ್ಕೋಬೋದು, ಹಾಗೆ ಹೇರ್ ಪ್ರೋಟೀನ್ ಮಾಸ್ಕ್ನ ಹೇಗೆ ಮನೆಯಲ್ಲೇ ಮಾಡ್ಕೋಬೋದು, ಕೆರಾಟಿನ್ ಟ್ರೀಟ್ಮೆಂಟ್ನ ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.